ನಮಸ್ತೆ friends, welcome back to my channel Jaya Hegde Kannada YouTube channel. ನಾನು ಜಯ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನಾನು ಬೇಸಿಗೆಯಲ್ಲಿ ಯಾವ ರೀತಿ ಗಿಡಗಳನ್ನು ಕೇರ್ ಮಾಡಬೇಕು ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರೆ ಒಂದಷ್ಟು ಮಾಹಿತಿ ಅರ್ಥ ಆಗುತ್ತೆ. ಅರ್ಧದಲ್ಲಿ ನೋಡಿಕೊಂಡು ಕಾಮೆಂಟ್ ಮಾಡಬೇಡಿ. ಮತ್ತು ಯಾವುದಾದ್ರೂ ಡೌಟ್ ಇದ್ದರೆ ಕಾಮೆಂಟ್ ಮಾಡಿ. ಲಾಸ್ಟ್ ಪೂರ್ತಿವರೆಗೆ ನೋಡಿಕೊಂಡು ನೀವು ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೇ ಹೋದರೆ, ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಇದೇ ರೀತಿ ಗಾರ್ಡನ್ ವೀಡಿಯೋಸ್ಗಳನ್ನು ತುಂಬಾ ಮಾಡಿದ್ದೀನಿ ಮತ್ತು ಇನ್ನು ಮುಂದೆ ಕೂಡ ಮಾಡ್ತೀನಿ. ಯಾವ ರೀತಿ ಫರ್ಟಿಲೈಸರನ್ನು ಹಾಕಬೇಕು ಮತ್ತು ಯಾವ ಗಿಡನ ಹೇಗೆ ಕೇರ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿ ನಾನು ಕೊಡ್ತಾ ಹೋಗ್ತೀನಿ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಮಾಡಿಬಿಡಿ. ನಿಮ್ಮ ಲೈಕ್ ನನಗೆ ಪ್ರೋತ್ಸಾಹ ಕೊಡುತ್ತೆ. ಮತ್ತು ನಂದು ಇನ್ನೊಂದು ಚಾನಲ್ ಇದೆ, JH Kannada stories ಅಂತ ಹೊಸದಾಗಿ ಚಾನಲ್ನ ಶುರು ಮಾಡಿದ್ದೀನಿ. ಈ ಚಾನಲ್ಗೆ ನೀವು ಹೇಗೆ ಸಪೋರ್ಟ್ ಮಾಡಿದ್ದೀರೋ ಹಾಗೆ ಅದಕ್ಕೂ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ವೀಡಿಯೋಸನ್ನು ನೋಡಿ, ಲೈಕ್ ಮಾಡಿ. ಮತ್ತು ನಾನು ಒಂದಷ್ಟು ಗಾರ್ಡನಿಂಗ್ ಐಟಮ್ಗಳು ಅಂದರೆ ಗ್ರೋ ಬ್ಯಾಗು ಮತ್ತು ಗೊಬ್ಬರಗಳು, ಗೊಬ್ಬರ ಈ ಕುರಿ ಗೊಬ್ಬರ ಎಲ್ಲ ಎಲ್ಲಿ ಸಿಗುತ್ತೆ ಅಂತ ಕೇಳ್ತೀರಲ್ಲ, ಅದು ಫ್ಲಿಪ್ಕಾರ್ಟಲ್ಲಿ ನೀವು ತರಿಸ್ಕೋಬೋದು. ಅದರ ಪ್ರಾಡಕ್ಟ್ ಲಿಂಕನ್ನು ನಾನು ಒಂದೊಂದು ವಿಡಿಯೋದಲ್ಲಿ ಒಂದೊಂದನ್ನು ಹಾಕ್ತೀನಿ, ನೀವು ಬೇಕಾದರೆ ತರಿಸ್ಕೊಳ್ಳಿ. ಮತ್ತು ನಿಮಗೆ ಯಾವ ಪ್ರಾಡಕ್ಟ್ ಬೇಕು ಅಂತ ಹೇಳಿದರೆ ಆ ಪ್ರಾಡಕ್ಟನ್ನು ಹುಡುಕಿ ನಾನು ಹಾಕೋ ಪ್ರಯತ್ನನ ಮಾಡ್ತೀನಿ. ನೋಡಿ, ನೀರು ಸೊಣೆ ಗಿಡಗಳಲ್ಲೆಲ್ಲ ಇನ್ಮೇಲೆ ಒಂದಷ್ಟು ಹಳೆ ಗಿಡಗಳೆಲ್ಲ ಕೊಳ್ತು ಹೋಗಿಬಿಡತ್ತೆ. ಹಾಗಾಗಿ ನಾವು ಅದನ್ನು ಇನ್ನೂ ಸ್ವಲ್ಪನೂ ದಿನಕ್ಕೆ 1 ಗಂಟೆ ಬಿಸಿಲು ಬರುವಂಥ ಜಾಗದಲ್ಲಿಡಿ. ಇಲ್ಲ ಅಂದರೆ, ಹಾಗಿಲ್ಲ ಅಂದರೆ ನೀವು ಮೇಲ್ಗಡೆ ಶೇಡ್ ನಟ್ಟು ಅಥವಾ ಈ ಬೇಡದೇ ಇರುವಂಥ ಸೀರೆ ಅವನ್ನೇನಾದರೂ ಕಟ್ಟಿ ಗಿಡನ ಪ್ರೊಟೆಕ್ಟ್ ಮಾಡ್ಕೊಳ್ಳಿ. ಇಲ್ಲಾಂದರೆ ನೋಡಿ, ನಾನು ಇಷ್ಟೊತ್ತಿನೊಳಗಡೆ ಹೇಳಿದ್ದೀನಿ, ಈ ರೀತಿ ಹೊಸ ಹೊಸ ಗಿಡಗಳನ್ನು ಮಾಡಿಕೊಂಡ್ರೆ ಅಲ್ಲಿ ತೇವಾಂಶ ಕೂಡ ಇರುತ್ತೆ. ಮತ್ತು ಮಲ್ಚಿಂಗ್ ಮಾಡಿ, ಗಿಡಗಳಿಗೆ ಮಲ್ಚಿಂಗ್ ತುಂಬಾ ಇಂಪಾರ್ಟೆಂಟು. ಅಂದರೆ ನೇರವಾಗಿ ಗಿಡದ ಬುಡಕ್ಕೆ, ಅಂದರೆ ಮಣ್ಣಿಗೆ ಬಿಸಿಲು ಬರದೇ ಇರೋ ಹಾಗೆ ನಾವು ಗಿಡಗಳನ್ನು ಪ್ರೊಟೆಕ್ಟ್ ಮಾಡೋದು ತುಂಬಾ ಇಂಪಾರ್ಟೆಂಟು. ಮತ್ತು ನಾವು ಇನ್ನು ಮೇಲೆ ಯಾವುದೇ ಕಟಿಂಗನ್ನಾಗಲಿ ಅಥವಾ ರಿಪೋರ್ಟಿಂಗ್ಗಳನ್ನಾಗಲಿ ಮಾಡೋಕ್ಕಾಗಲ್ಲ, ಯಾಕಂದರೆ ತುಂಬ ಹೀಟ್ ಇರುತ್ತೆ. ಹಾಗಾಗಿ ರಿಪೋರ್ಟಿಂಗ್ ಮಾಡೋಕ್ಕೆ ಹೋಗಬೇಡಿ. ಮತ್ತು ಕಟಿಂಗ್ ಕೂಡ ಮಾಡಿದರೆ ಒಂದಷ್ಟು ಕಟಿಂಗನ್ನು ಹಾಕೋಕ್ಕಾಗಲ್ಲ. ಕಟಿಂಗ್ ಮಾಡ್ಬೋದು, ಆದರೆ ಕಟಿಂಗನ್ನು ಮತ್ತೆ ನಾವು ರೀಪ್ಲ್ಯಾಂಟಿಂಗ್ ಮಾಡೋಕ್ಕಾಗಲ್ಲ. ಹಾಗಾಗಿ ಕಟಿಂಗ್ ಮಾಡದೇ ಇರೋದೇ ಒಳ್ಳೆಯದು ಇನ್ಮೇಲೆ ಈ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ. ಮತ್ತು ನೋಡಿ, ಇವೆಲ್ಲ ಎಷ್ಟು ಬಿಸಿಲಿಂದ ಒಣಗೋಗ್ಬಿಟ್ಟಿದೆ. ಸ್ವಲ್ಪ ನಾವು ಶೇಡಲ್ಲಿಟ್ಟರೆ ಅಥವಾ ಶೇಡ್ ನಟ್ಟು ನೋಡಿ, ಆ ರೀತಿ ಗ್ರೀನ್ ನಟ್ ಹಾಕ್ಕೊಂಡ್ರೆ ಗಿಡನ ಸ್ವಲ್ಪ ಪ್ರೊಟೆಕ್ಟ್ ಮಾಡ್ಬೋದು. ಮತ್ತು ನೋಡಿ, ಈ ರೀತಿ ತೆಂಗಿನ ನಾರಿಂದ ಮಲ್ಚಿಂಗ್ ಮಾಡಿದರೆ ತೇವಾಂಶ ಹಾಗೆ ಉಳಿಯುತ್ತೆ. ನೋಡಿ, ಇಲ್ಲಿ ನಾನು ತೋರಿಸ್ತೀನಿ ಎಷ್ಟು ತೇವಾಂಶ ಹಾಗೆ ಇದೆ ಅಂತ. ಈ ರೀತಿ ಪ್ರೊಟೆಕ್ಟ್ ಮಾಡಬೇಕು. ಆಗ ನಾವು ದಿನಕ್ಕೆ ಒಂದು ಸಾರಿ ನೀರು ಹಾಕಿದರೂ ಸಾಕಾಗತ್ತೆ, ಇಲ್ಲ ಅಂದರೆ 2 ಸಾರಿ ನೀರು ಹಾಕಬೇಕಾಗತ್ತೆ. ನೋಡಿ, ಮಲ್ಲಿಗೆ ಗಿಡನ ನಾನು ಈ ರೀತಿ ಪಿಂಚಿಂಗ್ ಮಾಡಿದ್ದೀನಿ. 2 ಗಣ್ಣು ಬಿಟ್ಟು ಪಿಂಚಿಂಗ್ ಮಾಡಿದರೆ ಮತ್ತೆ ಬುಷಿಯಾಗಿ ಅಗಲವಾಗಿ ಬರುತ್ತೆ ಅಂತ.
ನೋಡಿ, ನಿತ್ಯ ಪುಷ್ಪ ಎಲ್ಲ ಅದೇ ರೀತಿ ಮಾಡಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಹಾಗೆ ನಾವು ತೆಂಗಿನ ನಾರು ಮತ್ತು ಕೋಕೋಪೀಟನ್ನು ಹಾಕಿದರೆ ತೇವಾಂಶ ಹಿಡಿದಿಟ್ಕೊಂಡಿರತ್ತೆ. ಆಗ ಬುಡ ಒಣಗಲ್ಲ, ಮಣ್ಣು ಒಣಗಲ್ಲ. ಆ ರೀತಿ ಕೂಡ ನಾವು ಗಿಡನ ಪ್ರೊಟೆಕ್ಟ್ ಮಾಡ್ಕೋಬೋದು. ಮತ್ತು ಗಿಡಗಳಿಗೆ ಇನ್ಮೇಲೆ ಒಂದಿಷ್ಟು ನೀರನ್ನು ಸ್ಪ್ರೇ ಮಾಡ್ತಾಯಿರಿ. ಅಂದರೆ ಎಲೆ, ಹೂವು ಎಲ್ಲ ಸ್ಪ್ರೇ ಮಾಡ್ತಾಯಿದ್ದರೆ ಗಿಡದ ಮೇಲೆಲ್ಲ ಅದು ಒಂದಷ್ಟು ಚೆನ್ನಾಗಿರುತ್ತೆ ಗಿಡ. ಸ್ಪ್ರೇ ಮಾಡ್ತಾ ಇರಬೇಕಾಗತ್ತೆ ನೀರನ್ನು. ಮತ್ತು ನಾವು ಒಣಗತ್ತೆ ಅಂತ ಎರಡು ಹೊತ್ತು ನೀರು ಹಾಕ್ತೀವಲ್ಲ, ಹಾಗಾಗಿ ನಾವು ಡ್ರೈನೇಜ್ ಹೋಲನ್ನು ಚೆಕ್ ಮಾಡ್ತಾ ಇರಿ. ಮೇಲಿನ ಮಣ್ಣು ಒಣಗಿದ ಹಾಗೆ ಕಂಡರೂ ಡ್ರೈನೇಜ್ ಹೋಲು ಸರಿ ಇಲ್ಲದೆ ಹೋದರೆ ಒಳಗಡೆ ತೇವಾಂಶ ಉಳ್ಕೊಂಡು ಅದು ಬೇರು ಕೊಳೆಯೋ ಸಾಧ್ಯತೆ ಇರುತ್ತೆ. ಹಾಗಾಗಿ ಡ್ರೈನೇಜ್ ಹೋಲನ್ನು ಚೆಕ್ ಮಾಡ್ತಾ ಇರಿ. ನಾವು ಮೇಲಿನ ಮೇಲೆ ನೀರನ್ನು ಹಾಕ್ತಾ ಬಂದರೆ ಗಿಡ ಹಾಳಾಗೋ ಸಾಧ್ಯತೆ ಇರುತ್ತೆ. ಮತ್ತು ಆದಷ್ಟು ಬೆಳಗ್ಗಿನ ಟೈಮು ನೀರು ಹಾಕಲಿಕ್ಕೆ ಟ್ರೈ ಮಾಡಿ. ಯಾಕಂದರೆ ಬೆಳಗ್ಗಿನ ಹೊತ್ತು ನೀರು ಹಾಕಿದರೆ ಸಂಜೆವರೆಗೂ ತೇವಾಂಶ ಹಾಗೇ ಉಳ್ಕೊಳ್ಳುತ್ತೆ, ಅದು ಗಿಡ ಬಿಸಿಲಿಂದ ರಕ್ಷಣೆ ಕೊಡುತ್ತೆ. ಹಾಗಾಗಿ ಆದಷ್ಟು ಬೆಳಗ್ಗಿನ ಹೊತ್ತು ನೀವು ನೀರನ್ನು ಹಾಕಿ. ಇಲ್ಲಿ 2 ಟೈಮ್ ನೀರು ಹಾಕ್ತೀರಾ ಅನ್ನೋದಾದರೆ ಹಾಗೂ ಮಾಡ್ಬೋದು, ಇಲ್ಲಾಂದರೆ ಆದಷ್ಟು ಬೆಳಗ್ಗಿನ ಟೈಮೇ ನಾವು ನೀರನ್ನು ಹಾಕಬೇಕಾಗತ್ತೆ ಗಿಡಗಳಿಗೆ. ನೋಡಿ, ಇರೋ ಹೂವು ಎಲ್ಲ ಒಣಗ್ತಾ ಇದೆ. ಈ ಒಣಗಿರುವಂಥ ಹೂವನ್ನೆಲ್ಲ ಕಟ್ ಮಾಡಿ ಆದಷ್ಟು ಗಿಡಕ್ಕೆ ಈ ಹೂವಿಗೆಲ್ಲ ನೀರನ್ನು ಸ್ಪ್ರೇ ಮಾಡ್ತಾ ಇದ್ದರೆ ಅಷ್ಟೊಂದು ಬಾಡಲ್ಲ. ಇಲ್ಲಾಂದರೆ ನಾವು ಮೇಲ್ಗಡೆ ಶೇಡ್ ನಟ್ ಏನಾದರೂ ಕಟ್ಟಬೇಕಾಗತ್ತೆ, ಅಂದರೆ ಶೇಡ್ ಆಗಲಿಕ್ಕೆ, ಅಂದರೆ ನೇರವಾಗಿ ಬಿಸಿಲು ಬರದೇ ಇರೋ ಹಾಗೆ ನಾವು ನೆಟ್ಟನ್ನು ಕಟ್ಟಬೇಕಾಗತ್ತೆ. ನೋಡಿ, ಈ ರೀತಿ ನೆಟ್ಟನ್ನು ಕಟ್ಕೊಂಡ್ರೆ ಒಂದಷ್ಟು ಪ್ರೊಟೆಕ್ಟ್ ಆಗತ್ತೆ. ನೋಡಿ, ಇಲ್ಲೆಲ್ಲ ಹಸಿರಾಗಿದೆ ಈ ಅಡಿಕೆ ಸಸಿಗಳೆಲ್ಲ, ಇಲ್ಲ ಅಂದರೆ ಒಣಗೋಗ್ಬಿಡತ್ತೆ. ಮತ್ತು ಇನ್ಮೇಲೆ ತುಂಬಾ ಫರ್ಟಿಲೈಸರ್ ಬೇಕಾಗತ್ತೆ ಈ ಗಿಡಗಳಿಗೆಲ್ಲ. ಹಾಗಾಗಿ ವಾರಕ್ಕೊಮ್ಮೆ ಯಾವುದಾದ್ರೂ ಫರ್ಟಿಲೈಸರ್ನ ಹಾಕಿ. ಮೊನ್ನೆ ಒಬ್ಬರು ಕೇಳಿದರು, ನೀವು ತುಂಬ ಫರ್ಟಿಲೈಸರನ್ನು ಮಾಡಿ ತೋರಿಸಿದ್ದೀರಾ, ಅದರಲ್ಲಿ ಯಾವುದು ನಾವು ಹಾಕಬೇಕು ಅಂತ. ಇಂಥದ್ದೇ ಹಾಕಬೇಕು ಅಂತಿಲ್ಲ, ನಾವು ಒಂದಷ್ಟು ತೋರಿಸ್ತೀವಿ ಏನೇನು ಹಾಕಬೇಕು ಅಂತ. ಆದರೆ ಎಲ್ಲವನ್ನೂ ನೀವು ಮಾಡಬೇಕು ಅಂತಿಲ್ಲ. ನಿಮಗೆ ಮನೆಯಲ್ಲಿ ಯಾವುದಿದೆಯೋ ಅದನ್ನು ಫರ್ಟಿಲೈಸರ್, ಲಿಕ್ವಿಡ್ ಫರ್ಟಿಲೈಸರ್ನ ಜಾಸ್ತಿ ಹಾಕಿ. ಇನ್ಮೇಲೆ ಲಿಕ್ವಿಡ್ ಜಾಸ್ತಿ ಬೇಕಾಗತ್ತೆ ಗಿಡಗಳಿಗೆ. ನೋಡಿ, ಕೊಲಿಯಸ್ ಟವರ್ ಏನು ಚೆನ್ನಾಗಾಗಿದೆ ಅಂತ. ಈಗ ಇದು ವಿಡಿಯೋ ಹಾಕಿದ್ದೀನಿ, ಬೇಕಾದರೆ ನೋಡಿ, ನೀವು ನೋಡಿಲ್ಲ ಅಂದರೆ. ಇದಕ್ಕೆ ಬಿಸಿಲು ತಾಗದೇ ಇರುವಂಥ ಜಾಗದಲ್ಲೇ ಇಡಬೇಕು. ಬಿಸಿಲು ತಾಗಿದರೆ ಇದೆಲ್ಲ ಹಾಳಾಗ್ಬಿಡತ್ತೆ. ನೀವು ಈ ನೀರು ಸೋಣಿಗೆಲ್ಲ ನೆರಳಲ್ಲಿಟ್ಟು ದಿನಕ್ಕೆ 2 ಸಾರಿ ನೀರನ್ನು ಸ್ಪ್ರೇ ಮಾಡಿದರೂ ಸಾಕಾಗತ್ತೆ, ಚೆನ್ನಾಗಿ ಬರುತ್ತೆ. ಅದಿಲ್ಲ ಅಂದರೆ ಗಿಡ ಬಾಡೋಗ್ಬಿಡತ್ತೆ.
ಇನ್ಮೇಲೆ ದಾಸವಾಳ ಸೀಸನ್ ಬರುತ್ತಲ್ಲ, ಹಾಗಾಗಿ ನೀವು ಇಷ್ಟದ್ರೊಳಗಡೆ ಕಟ್ ಮಾಡ್ಕೊಂಡಿರೋಂಥ ಗಿಡಗಳಿಗೆ ಫರ್ಟಿಲೈಸರ್ನ ಹಾಕಿ, ಡ್ರೈ ಫರ್ಟಿಲೈಸರನ್ನು ಕೂಡ ಹಾಕ್ಬೋದು ಈಗ ದಾಸವಾಳ ಗಿಡಗಳಿಗೆ. ಹಾಗಾದರೆ ಮಾತ್ರ ಬೇಸಿಗೆಯಲ್ಲಿ ತುಂಬ ಚೆನ್ನಾಗಿ ಬರುತ್ತೆ. ಯಾವುದೇ ಗಿಡಗಳಿಗೂ ಒಂದು ಹದವಾದ ವಾತಾವರಣ ಬೇಕಾಗತ್ತೆ ಪ್ರತಿಯೊಂದು ಗಿಡಗಳಿಗೂ. ಅಂದರೆ ನೀರು, ಬೆಳಕು ಮತ್ತು ಬಿಸಿಲು, ಇವೆಲ್ಲವೂ, ಮಣ್ಣು, ಗೊಬ್ಬರ ಇವೆಲ್ಲ ಹದವಾಗಿದ್ದರೆ ಮಾತ್ರ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಯಾವುದು ಹೆಚ್ಚಾದರೂ ಆಗಲ್ಲ, ಮತ್ತು ಯಾವುದು ಕಡಿಮೆ ಆದರೂ ಅದು ತಡ್ಕೊಳ್ಳಲ್ಲ. ತುಂಬ ಸೆನ್ಸಿಟಿವ್ ಪ್ಲ್ಯಾಂಟ್ ಆಗಿರುತ್ತೆ ಎಲ್ಲವೂ. ನೋಡಿ, ಈ ಕೊಲೆಂಚೋ ಪ್ಲ್ಯಾಂಟು ಕೆಲವೊಬ್ಬರು ಇದನ್ನು ಕಟ್ ಮಾಡಿ ಅಂತಾರೆ, ಆದರೆ ನೋಡಿ ನಾನು ಇಲ್ಲಿ ಕಟ್ ಮಾಡಿಲ್ಲ. ಇದೆಲ್ಲ ಹೂವಾಗಿ ಮುಗಿದಿದೆ, ಮತ್ತೆ ಇದೇ ಬ್ರ್ಯಾಂಚಲ್ಲಿ ಹೂವಾಗ್ತಾ ಇದೆ. ನೋಡಿ, ಇದು ಒಂದು ಸರಿ ತುಂಬಾ ಹೂವಾಗಿತ್ತು. ಇದು ಕೆಲವೊಬ್ಬರು ಇದನ್ನು ಕಟ್ ಮಾಡಿಬಿಡ್ತಾರೆ. ಈ ಗೊಂಚಲನ್ನು ಕಟ್ ಮಾಡಿದರೆ ಹೊಸ ಬ್ರ್ಯಾಂಚ್ ಬಂದೇ ಹೂವಾಗಬೇಕು. ಹಾಗಾಗಿ ಬ್ರ್ಯಾಂಚನ್ನು ಕಟ್ ಮಾಡಿದರೆ ಹೂವಾಗಲ್ಲ ಅಂತ ನನ್ನ ಭಾವನೆ. ನೋಡಿ, ಇದೇ ಬ್ರ್ಯಾಂಚಸ್ಸಲ್ಲಿ ಮತ್ತೆ ಹೂವಾಗಿದೆ, ಮತ್ತೆ ಮುಂದೆ ಚಿಗುರಿ ಹೂವಾಗಿದೆ. ಬೇಸಿಗೆಯಲ್ಲಿ ತುಂಬ ನೀರು ಬೇಕು ಅಂತ ಓವರ್ ವಾಟ್ರಿಂಗ್ ಮಾಡೋಕ್ಕೆ ಹೋಗಬೇಡಿ. ಗಿಡ 1 ಇಂಚು 2 ಇಂಚು ಕೆಳಗಡೆ ನೋಡಿಕೊಂಡು ನೀವು ವಾಟರಿಂಗ್ ಮಾಡಿ, ಇಲ್ಲಾಂದರೆ ನೀರು ಹೆಚ್ಚಾದರೂ ಕೂಡ ಗಿಡ ಕೊಳೆಯೋ ಸಾಧ್ಯತೆ ಇರುತ್ತೆ. ನೋಡಿಕೊಂಡು ನೀರು ಹಾಕಿ. ಮತ್ತು ಇನ್ಮೇಲೆ ನೀವು ಅಕ್ಕಿ ತೊಳೆದ ನೀರು, ಬೇಳೆ ತೊಳೆದ ನೀರೆಲ್ಲ ಇರುತ್ತಲ್ಲ, ಅದು ಗಿಡಕ್ಕೆ ತಂಪನ್ನು ಕೊಡುತ್ತೆ. ಹಾಗಾಗಿ ಅದನ್ನು ನೀವು ಆ ನೀರನ್ನು ಯೂಸ್ ಮಾಡಿ ಗಿಡಗಳಿಗೆ. ನಿನ್ನೆ ಒಬ್ಬರು ಕೇಳಿದರು, ಮಲ್ಲಿಗೆ ಗಿಡ ಮೊಗ್ಗುದುರ್ತಾ ಇದೆ ಯಾಕೆ ಅಂತ. ಅಕ್ಕಿ ತೊಳೆದ ನೀರು, ಬೇಳೆ ತೊಳೆದ ನೀರೆಲ್ಲ ಹಾಕಿ, ಅದು ಆಗ ಉದುರಲ್ಲ. ಸ್ವಲ್ಪ ಹೀಟಿಂದ ಕೂಡ ಅದು ಉದುರೋ ಸಾಧ್ಯತೆ ಇರುತ್ತೆ. ಈ ವಿಡಿಯೋದಲ್ಲಿ ಬೇಸಿಗೆಯಲ್ಲಿ ಯಾವ ರೀತಿ ನಾವು ಗಿಡಗಳನ್ನ ಕೇರ್ ಮಾಡೋದು ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿನ ಹೇಳಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ friends. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.